ಹಾಯ್ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೇನಪ್ಪ ಅಂತಂದ್ರೆ ಒಂದು ನಾಟಿ ಕೋಳಿಗೆ ಒಂದು ಕಾಯಿಲೆ ಬರ್ದಂಗೆ ಅಂತಂದ್ರೆ ಈಗ ಮಳೆಗಾಲದಾಗ ಸಹಜವಾಗಿ ಏನಂತಾರ ಅಂತಂದ್ರೆ ಈಗ ಮಳೆ ನೀರು ಕುಡಿತಾವಲ್ಲ, ಅಂದ್ರೆ ಈಗ ಗಲೀಜೆಲ್ಲ ಇರ್ತೈತಿ ಹೊರಗಡೆ ಎಲ್ಲ, ಒಂದು ಸ್ವಲ್ಪ ಗಲೀಜು ಇರ್ತೈತಿ. ಆ ಮಳೆ ನೀರು ಎಲ್ಲಿ ಬೇಕಾದಲ್ಲಿ ನೀರು ನಿಂತಿರ್ತೈತಿ. ಆ ನೀರನ್ನು ಕುಡಿದು ಸ್ವಲ್ಪ ಕಾಯಿಲೆಗಳು ಜಾಸ್ತಿ ಮಳೆಗಾಲದಾಗ ಸಹಜವಾಗಿ. ಕೋಳಿಗೆ ಅಂತಲ್ಲ, ಯಾವುದೋ ಒಂದು ಪ್ರಾಣಿಗಳು ಆಗಲಿ ಒಂದು ಪಕ್ಷಿಗಳಾಗಲಿ ಒಂದು ಹೊರಗಡೆ ನೀರು ಅಂದ್ರೆ ಮಳೆ ನೀರಲ್ಲಿ ಸಿ ಹೊಸದಾಗಿ ಸಣ್ಣ ಸಣ್ಣ ಗುಂಡಿ ಏನಿರ್ತೈತಲ್ಲ ಆ ಗುಂಡಿ ಒಳಗೆ ನೀರು ಕುಡಿದ್ರೆ ಒಂದು ಕಾಯಿಲೆಗಳು ಸಹಜವಾಗಿ ಬರ್ತಿರ್ತಾವೆ. ಒಂದು ಆ ಸಹಜವಾಗಿ ಬರೋ ಕಾಯಿಲೆನ ಒಂದು ಸ್ವಲ್ಪ ತಡೆ ಹಿಡಿಬೇಕಂತಂದ್ರೆ ಒಂದು ಒಂದು ಔಷಧ ಐತಿ. ಅಂದ್ರೆ ನಾನೀಗೇನು ತೋರಿಸ್ಕೊಡ್ತೀನಿ, ಆ ಔಷಧನ ನೀರೊಳಗೆ ಮಿಕ್ಸ್ ಮಾಡಿ ಕುಡಿಯೋ ನೀರೊಳಗೆ ಹಾಕಿ ಆ ನೀರೊಳಗೆ ಡಬ್ಬದೊಳಗೆ ಈಗ ನಾನು ಹಿಂದ್ಗಡೆ ಕಾಣಿಸ್ತೈತಲ್ಲ ಈ ಥರ ಒಂದು ನೀರಿಂದ ಡಬ್ಬ ಇದ್ರೆ ನಿಮ್ಮ ಹತ್ರ ಒಂದು ಡ್ರಿಂಕರ್ ಆಗಲಿ ಒಂದು ಫಿಲ್ಟರ್ ಏನಾರು ಇರ್ತಾರಲ್ಲ ಈ ಥರ ಒಂದು ಏನಾರು ಇದ್ರೆ ನೀವೊಂದು ಆ ಡ್ರಿಂಕರ್ ಒಳಗೆ ಹಾಕೋಬೋದು. ಇಲ್ಲಪ್ಪ ನಿಮ್ಮ ಹತ್ರ ಡ್ರಿಂಕರ್ ಅದು ಇಲ್ಲ ಅಂತಂದ್ರೆ ಈಗ ನೀವು ಯಾವುದ್ರೊಳಗೆ ಒಂದು ಕೋಳಿಗೆ ಅಥವಾ ನೀರು ಏನು ತುಂಬಿಟ್ಟಿರ್ತಿರಲ್ಲ ಕುಡಿಯೋಕಂತೇಳಿ, ಆ ನೀರನ್ನು ನೀವು ಯಾವ್ದ್ರಾಗ ತುಂಬಿಟ್ಟಿರ್ತಿರಲ್ಲ ಅದ್ರೊಳಗೆ ಮಿಕ್ಸ್ ಮಾಡಿ ನೀವು ಬೆಳಗ್ಗೆ ಟೈಮ್ ಒಂದು ಏನು ನೀರು ಮಿಕ್ಸ್ ಮಾಡಿರ್ತಿರಲ್ಲ ಆ ಮಿಕ್ಸ್ ಮಾಡೋ ಟೈಮ್ನಾಗ ಅದನ್ನು ನೀರು ಮಿಕ್ಸ್ ಮಾಡಿ ಸರಿಯಾಗಿ ಮಿಕ್ಸ್ ಮಾಡಿ ಅದನ್ನ ತುಂಬಿ ಇಟ್ಟರೆ ನೀರೊಳಗೆ ಇಡೀ ದಿನ ಅದನ್ನು ಕುಡಿತಾವೆ. ಅವಾಗೇನಪ್ಪ ಅಂದ್ರೆ ಸ್ವಲ್ಪ ಯಾವುದೋ ಒಂದು ರೋಗನ ಒಂದು ಸ್ವಲ್ಪ ಅರ್ಜೆಂಟ್ ಅಂತಂದ್ರೆ ಸಹಜವಾಗಿ ಬರ್ತಿರ್ತಾವೆ, ಅದನ್ನು ಸ್ವಲ್ಪ ಬೇಗ ಕಂಟ್ರೋಲ್ ಮಾಡ್ಕೊಳ್ಳೋಷ್ಟು ಶಕ್ತಿ ಅದಕ್ಕೆ ಇರ್ತದೆ. ಅದಕ್ಕಾಗಿ ಒಂದು ಔಷಧ ಐತಿ. ನಿಮ್ಮ ಒಂದು ಹತ್ತಿರದಾಗ ಈ ಸರ್ಕಾರಿ ಪಶು ಇದು ಏನೈತೆ ಆರೋಗ್ಯ ಇಲಾಖೆ ಇರ್ತೈತಲ್ಲ, ಆ ಥರ ಒಂದು ಆರೋಗ್ಯ ಇಲಾಖೆ ಒಳಗೆ ಸಿಗ್ತೈತಿ. ಆ ಔಷಧನ ನೀವು ಒಂದು ತಗೊಂಡು ಆ ನೀರೊಳಗೆ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ನಾ ಈಗ ಸಂಪೂರ್ಣವಾಗಿ ಒಂದು ತೋರಿಸ್ಕೊಡ್ತೀನಿ ಯಾವ ಥರ ಅಂತೇಳಿ. ಪೂರ್ತಿಯಾಗಿ ಒಂದು ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಒಂದು ಚಾನಲ್ನ ಯಾರು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಇದೇ ರೀತಿ ವಿಡಿಯೋಗಳು ನಿಮಗೊಂದು ಇಷ್ಟ ಆದರೆ ಒಂದು ಲೈಕ್ ಮತ್ತೊಂದು ಕಮೆಂಟ್ ಇರಲಿ ಅನ್ಕೊಂತ ನೀವು ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಈಗ ಏನು ತಡ ಮಾಡೋದು ಬೇಡ, ಈಗ ನಾನು ತೋರಿಸ್ಕೊಡ್ತೇನೆ ಯಾವ ಥರ ಒಂದು ಔಷಧನ ನಾನು ಒಂದು ಹಾಕಿ ಅದನ್ನು ಯಾವ ಥರ ಹಾಕ್ತೇನೆ ಅಂತೇಳಿ ನಾನೊಂದು ಸಂಪೂರ್ಣವಾದ ನಿಮ್ಮೊಂದು ಎದುರುಗಡೆನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಅದರಲ್ಲಿ ಮುಚ್ಚುಮರಿ ಏನು ಬೇಡ. ಬನ್ನಿ ಸ್ನೇಹಿತರೆ, ಈಗ ನೋಡ್ರಿ ಈ ಥರ ಒಂದು ಡ್ರಿಂಕರ್ ಒಳಗೆ ಮೊದಲಿಗೆ ಏನಪ್ಪ ಅಂತಂದ್ರೆ ಒಂದು ಎರಡೆರಡು ಲೀಟ್ರ್ ನೀರು ಅಂದ್ರೆ ಅವನ್ನ ಸ್ವಲ್ಪ ಬಿಸಿ ಇದ್ರ ನೀರು ಏನೋ ಫ್ರೆಶ್ ನೀರಿದ್ರೆ ಒಂದು ನೀರು ತುಂಬಿಸ್ಕೊಂಡು ಈ ಒಂದು ಔಷಧನ ತಗೊಂಡು ಈ ಒಂದು ನಾವೀಗೇನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಒಂದು ಡ್ರಿಂಕರ್ ಒಳಗೆ ಒಂದು ಡಬ್ಬ ಒಳಗೆ ಏನಿರ್ತಲ್ಲ, ಆ ಡಬ್ಬದೊಳಗೆ ನಿಮ್ಮ ಹತ್ರ ಒಂದು ನೂರು ಕೋಳಿ ಇತ್ತಪ್ಪ, ಇಲ್ಲ ಒಂದು ಐವತ್ತು ಕೋಳಿ ಇತ್ತು ಅಂತಂದ್ರೆ ಒಂದು ನೂರು ಕೋಳಿಗೆ ಒಂದು ಮಿನಿಮಮ್ ಒಂದು ಇಪ್ಪತ್ತು ಗ್ರಾಮ ಅಷ್ಟು ಪೌಡ್ರ್ ಹಾಕ್ಬೇಕು. ಈಗ ಅದು ಔಷಧಿ ಏನೈತಲ್ಲ, ಈಗ ನಾನೇನು ತೋರಿಸ್ತೀನಿ ಈ ಒಂದು ಚಮಚದೊಳಗೆ ಅಂದ್ರೆ ನಾವು ಒಂದೇನೋ ಸುಮ್ಮ ಸ್ಪೂನ್ ತೊಗೊಂಡು ಒಂದು ಐದು ಎಮ್ ಐದು ಗ್ರಾಮ್ ಒಂದು ಲೆಕ್ಕಕ್ಕೆ ಒಂದು ನಾಲ್ಕು ಸ್ಪೂನ್ ಹಾಕ್ತೇನೆ. ಅಂದ್ರೆ ಇಪ್ಪತ್ತು ಗ್ರಾಮ್, ಅಂದ್ರೆ ಒಂದು ನೂರು ಕೋಳಿ ಲೆವೆಲ್ಗೆ. ಅಂದ್ರೆ ನಾನು ನನ್ನ ಮಸ್ಟ್ ಮರಿಗಳಿಗೆ ಅಂತೇಳಿ ಎಲ್ಲನೂ ಇದು ಒಂದು ಇದು ಡಬ್ಬದೊಳಗೆ ನೀರು ಮಿಕ್ಸ್ ಮಾಡಿಕೊಂಡು ಹಾಕ್ತೇನೆ ರೀ. ಈಗ ನೋಡಿರಿ, ಇನ್ನೊಂದು ಸರಿ ತೋರಿಸ್ತೀನಿ. ಈ ಒಂದು ಔಷಧನ ನೀವು ಒಂದು ಇದೇನಪ್ಪ ಪಶು ಆರೋಗ್ಯ ಇಲಾಖೆ ಅಂತ ಏನಿರ್ತೈತಲ್ಲ, ಅಂದ್ರೆ ಈ ದನದ ದವಾಖಾನೆ ಅಂತ ಇರ್ತೈತಲ್ಲ, ಆ ದನದ ದವಾಖಾನೆ ಒಳಗೆ ಈ ಒಂದು ಔಷಧನೂ ಸಿಗ್ತೈತಿ. ಮತ್ತು ನೀವು ಹೊರಗಡೆ ಬೇಕಂತಂದ್ರೆ ಒಂದು ಮೆಡಿಕಲ್ ಒಳಗೂ ಸಿಗ್ತೈತಿ. ಅಂದ್ರೆ ಮೆಡಿಕಲ್ ಒಳಗೆ ತೊಗೊಂಬಂದ್ರೆ ಸ್ವಲ್ಪ ನಿಮಗೆ ಒಂದು ಕಾಸ್ಟ್ಲಿ ಬೀಳ್ತೈತಿ. ಈಗ ನೀವು ಒಂದು ಪಶು ಇಲಾಖೆ, ಆಹಾರ ಇಲಾಖೆ, ಇದು ಸಾರಿ ಏನು ಆರೋಗ್ಯ ಇಲಾಖೆ ಏನು ಇರ್ತೈತಲ್ಲ, ಈ ಆರೋಗ್ಯ ಇಲಾಖೆದೊಳಗೂ ಒಂದು ಸಿಗ್ತೈತಿ. ನೀವು ಅಲ್ಲಿ ಬೇಕಾದರೂ ತೊಗೋಬೋದು. ಅಂದ್ರೆ ನೀವು ಅದನ್ನೊಂದು ಕೇಳಿ ಪಡ್ಕೋಬೋದು. ಯಾಕಂತಂದ್ರೆ ಈ ಮಳೆಗಾಲ ಟೈಮ್ನ್ಯಾಗ ಒಂದು ಈ ಚಳಿಗೆ ಅಥವಾ ಈ ಮಳೆ ನೀರು ಕೋಲ್ಡಿಗೆ ಈ ಥರ ಒಂದು ವಾತಾವರಣ ಇದ್ದಾಗ ಸಹಜವಾಗಿ ಕಾಯಿಲೆ ಬಂದಿರ್ತಾವೆ. ಅವನ್ನ ಈ ಥರ ಒಂದು ಇಪ್ಪತ್ತು ಗ್ರಾಮ್ ಅಂತಂದ್ರೆ ಈಗ ಒಂದು ನೂರು ಕೋಳಿ ಲೆಕ್ಕದಾಗ ಒಂದು ಇಪ್ಪತ್ತು ಗ್ರಾಮ್ ಇಟ್ಕೊಂಡು ಅದನ್ನೊಂದು ನೀರೊಳಗೆ ಹಾಕ್ಕೊಂಡು ಸರಿ ಮಿಕ್ಸ್ ಮಾಡಿ ಒಂದು ತುಂಬಿಡ್ಬೇಕು ರೀ. ಅಂದ್ರೆ ಈಗ ನಾವೇನು ಬೆಳಿಗ್ಗೆ ನೀರು ಕುಡಿಯೋಕೆ ಏನು ತುಂಬಿಡ್ತೇವಲ್ಲ ಕೋಳಿಗಳಿಗೆ, ಆವಾಗ ಏನಪ್ಪ ಅಂತಂದ್ರೆ ಸ್ವಲ್ಪ ಫ್ರೆಶ್ ನೀರಿದ್ರೆ ಚಲೋ ಆಕೈತೆ ರೀ. ಅಂದ್ರೆ ಈ ಪ ಡಬ್ಬ ಎಲ್ಲ ಪೂರ್ತಿ ಕ್ಲೀನಾಗಿ ತೊಳ್ಕೊಂಡು ನೀರು ತುಂಬಿಸ್ಕೊಂಡು ಅದನ್ನು ತುಂಬಿಟ್ಕೋಬೇಕು ರೀ. ಅಂದ್ರೆ ಈಗ ನಾನು ಒಂದೇನಪ್ಪ ಅಂತಂದ್ರೆ ಈಗ ತೋರಿಸ್ಕೊಡತ್ತೀನಲ್ಲ, ಈ ಥರ ಒಂದು ಸಿಸ್ಟಮೆಟಿಕ್ ಒಳಗೆ ಒಂದು ಇಪ್ಪತ್ತು ಗ್ರಾಮು ಒಂದು ನೂರು ಕೋಳಿಗೆ ಅಂತೇಳಿ ಡಬ್ಬದೊಳಗೆ ತುಂಬಿಡ್ಬೇಕು. ಈಗ ನಾವೇನಂತಪ್ಪ ಅಂತಂದ್ರೆ ಈಗ ಒಂದು ಇಪ್ಪತ್ತು ಗ್ರಾಮ್ ಅಂತಂದ್ರೆ ಈಗ ಜಾಸ್ತಿ ನೀರು ತುಂಬಿಸ್ಬೇಡ್ರಿ. ಅಂತಂದ್ರೆ ಈಗ ಎರಡು ಲೀಟ್ರ್ ಅಂತಂದ್ರೆ ಈಗ ಒಂದು ಡಬ್ಬ ನಾಲ್ಕು ಲೀಟ್ರ್ ನೀರು ಇದ್ರೆ ಸಾಕು ರೀ. ಅಂದರೆ ಈಗ ಒಂದು ಮೂರು ಡಬ್ಬದೊಳಗೆ ಅಥವಾ ಒಂದು ನಾಲ್ಕು ಡಬ್ಬದೊಳಗೆ ಅವು ಎಲ್ಲಿ ನೀರು ಕುಡಿಯೋ ಜಾಗ ಇರ್ತೈತಲ್ಲ ಅಂಥ ಜಾಗಕ್ಕೆ ನೀವು ಒಂದು ತಂದಿಟ್ಕೋಬೇಕು. ಅಂದ್ರೆ ನೀವು ಎಲ್ಲಿ ರೆಗ್ಯುಲರ್ ಆಗಿ ಒಂದು ನೀರು ಕುಡಿಯೋಕೆ ಏನು ಇಟ್ಟಿರ್ತೀರಲ್ಲ ಆ ಥರ ಒಂದು ತುಂಬಿಟ್ರೆ ಸಾಕು ಬೆಳಿಗ್ಗೆ. ಅಂದ್ರೆ ಅವು ಕುಡಿತಾವೆ ನೋಡಿರಿ, ಈಗ ಹೆಂಗೆ ನಮ್ಮ ಕೋಳಿಗಳು ತೊಗೊಂಬಂದು ಇಟ್ಕೊಟ್ನ ಹೆಂಗೆ ಕುಡಿಯಾಕತ್ತಾವ ಅಂತೇಳಿ. ಈ ಥರ ಅವು ನಾವು ತುಂಬಿಟ್ರೆ ಸಾಕು. ಅವು ಡೈಲಿ ಅಂತಂದ್ರೆ ಈಗ ಬೆಳಗಿಂದ ಸಾಯಂಕಾಲವರೆಗೂ ಅವು ಅದೇ ನೀರು ಕುಡಿತಾವೆ. ನೀವು ಮಿಕ್ಕಿತಪ್ಪ ಅಂತಂದ್ರೆ ನೀವು ಅದು ಮಾರನೇ ದಿನವೂ ಜಾಸ್ತಿ ಇತ್ತಪ್ಪ ಅಂತಂದ್ರೆ ಅದು ಮಾರನೇ ದಿನವೂ ನೀವು ಅದನ್ನೊಂದು ಅದೇ ಡಬ್ಬದೊಳಗನೆ ಹಾಕಿ ಇಡ್ಬೋದು.
ಬಾ ಬಾ.
ಸಮಸ್ಯೆ ಇಲ್ಲ, ಅದೇನು ಹಾಳಾಗೋದಿಲ್ಲ. ಮತ್ತೇನಪ್ಪ ಅಂತಂದ್ರೆ ಬಿಸಿಲಿಗೆ ಇಡಬಾರ್ದು ಅದನ್ನ, ಆದಷ್ಟು ಒಂದು ಸ್ವಲ್ಪ ಈ ನೆರಳು ಬರೋ ಜಾಗಕ್ಕೆ ಇಟ್ಟರೆ ಚಲೋ ಆಕೈತಿ. ಬಿಸಿಲಿಗೆ ಇಟ್ಟರೆ ಏನಾಕೈತೆ ಅಂದ್ರೆ ಅದೊಂದು ಬಿಸಿಯಾಗಿ ನೀರು ಏನಾಕೈತಿ ಕಲರ್ ಚೇಂಜ್ ಆಗ್ಬಿಡ್ತೈತೆ, ಅಂದ್ರೆ ಕಪ್ಪು ಕಪ್ಪು ಕಲರ್ ಆಗ್ಬಿಡ್ತೈತಿ. ಆವಾಗ ಏನಾಕೈತೆ ಅಂದ್ರೆ ಈ ಬಿಸಿ ಆತಂತಂದ್ರೆ ಸ್ವಲ್ಪ ರಿಯಾಕ್ಷನ್ ಆಗೋ ಚಾನ್ಸಸ್ ಇರ್ತೈತಿ. ಹಿಂಗಾಗಿ ಏನಂತಂದ್ರೆ ಸ್ವಲ್ಪ ನೆರಳು ಬರೋ ಜಾಗಕ್ಕೆ, ಮತ್ತು ಈಗ ಮಳೆ ವಾತಾವರಣ ಅಂತೂ ಫುಲ್ ಕೋಲ್ಡ್ ವಾತಾವರಣ ಇರ್ತೈತಿ. ಹಂಗಿದ್ದಾಗ ನೀವು ಓಪನ್ ಆಗಿ ನೀವು ಅವು ಎಲ್ಲಿ ಜಾಗ ಬರ್ತಾವೋ ಅವು ಯಾವ ಗುಂಡಿ ಹತ್ರ ಅಥವಾ ಅಥವಾ ನಿಮ್ಮ ಒಂದು ಕೋಳಿಗಳು ಯಾವ ಜಾಗಕ್ಕೆ ಓಡಾಡ್ತಿರ್ತಾವೋ ಆ ಜಾಗದಾಗ ಸ್ವಲ್ಪ ಅವಕ್ಕೆ ಅಂದ್ರೆ ಫ್ರೀಯಾಗಿ ನೀರು ಸಿಗ್ಬೇಕ್ರಿ, ಅವು ಹುಡುಕಬಾರ್ದು. ಆ ಲೆಕ್ಕಕ್ಕೆ ಒಂದು ತುಂಬಿಟ್ರೆ ಸಾಕು ನೀವು. ಅಂದ್ರೆ ನೀವು ಅವು ಬಂದು ಅದೇ ನೀರು ಕುಡಿದ್ರೆ ಸಾಕು ಅವು. ಮತ್ತು ಅವಕ್ಕೆ ಒಂದು ಸ್ವಲ್ಪ ಏನಪ್ಪ ಅಂತಂದ್ರೆ ಸ್ವಲ್ಪ ಕಾಯಿಲೆ ಬರೋದನ್ನ ಸ್ವಲ್ಪ ತಡೆ ಹಿಡಿತೈತಿ. ಅಂದ್ರೆ ಈಗ ಅದೊಂದು ಔಷಧ ಯಾವ ಥರ ಅಂತಂದ್ರೆ ಒಂಥರ ಆ್ಯಂಟಿಬಯೋಟಿಕ್ ಅದು ಔಷಧ. ನೀವು ಈಗ ನೀವು ಬೇರೆ ಔಷಧ ಅಂತಂದ್ರೆ ಈಗ ಈಗ ಬೇರೆ ಕೋಳಿಗೆ ಅಥವಾ ಒಂದು ಮರಿಗೆ ಇದು ಔಷಧ ನೀವು ಏನು ಹಾಕ್ತಿರಲ್ಲ, ಈ ಟೆಟ್ರಾಸೈಕ್ಲಿನ್ ಪೌಡ್ರ್ ಅಂತ ಏನು ಹಾಕ್ತೀವಲ್ಲ, ಆ ಪೌಡ್ರ್ ಸೇಮ್ ಥರನೇ ಇದು ಬರ್ತೈತಿ. ಆದರೆ ಇದು ಸ್ವಲ್ಪ ಸ್ವಲ್ಪ ಜಾಸ್ತಿ ಸ್ಟ್ರಾಂಗ್ ಆಗಿರ್ತೈತಿ. ಈ ಒಂದು ಔಷಧನ ಒಂದು ಮರಿಯಿಂದ ಹಿಡಿದು ಒಂದು ದೊಡ್ಡ ಕೋಳಿವರೆಗೂ ಒಂದು ನಾವು ಒಂದು ತುಂಬಿಟ್ಟಿರ್ತೀವಿ. ಈಗ ಏನಪ್ಪ ಅಂತಂದ್ರೆ ಈ ಮಳೆಗಾಲ ಟೈಮ್ನ್ಯಾಗ ಕೋಳಿಗಳು ಸಹಜವಾಗಿ ಏನಪ್ಪ ಅಂತಂದ್ರೆ ಈಗ ಒಣ ಮಣ್ಣು ಜಾಸ್ತಿ ಇಷ್ಟಪಡ್ತಿರ್ತಾವೆ. ಯಾಕಂದ್ರೆ ಅವು ಮೈಯೆಲ್ಲ ಮಣ್ಣಾಟ ಆಡ್ಬೇಕು. ಅಂದ್ರೆ ಈ ಕೋಲ್ಡ್ ಇರೋ ಟೈಮ್ನಾಗ ಸ್ವಲ್ಪ ಅವು ಇದು ಮಾಡ್ಕೋತಿರ್ತಾವೆ, ಅಂದ್ರೆ ಮಣ್ಣಾಟ ಆಡ್ತಿರ್ತಾವೆ, ಮೈಗೆಲ್ಲ ಮಣ್ಣು ಹಚ್ಕೊಂಡಿರ್ತಾವೆ. ಆ ಟೈಮ್ ಏನಾಯ್ತಂತಂದ್ರೆ ಒಂದು ಮಣ್ಣನ್ನು ಇಷ್ಟಪಡ್ತಿರ್ತಾವೆ ಜಾಸ್ತಿ. ನಾವು ಈಗೇನಪ್ಪ ಅಂತಂದ್ರೆ ಅವು ನಾವು ಈಗೇನು ವೇಸ್ಟೇಜ್ ಒಂದು ಮುಸುರೆ ಅಥವಾ ಏನೇ ವೇಸ್ಟೇಜ್ ಇರ್ತದಲ್ಲ ನಾವು ತಿಂದು ಉಳಿದಿರೋದು, ಆ ಥರ ಒಂದು ವೇಸ್ಟೇಜನ್ನು ತಂದು ಹಾಕ್ತಿರ್ತೀವಿ. ಅವು ಅಲ್ಲೇ ತಿಂದು ಮತ್ತು ಅದೇ ನೀರು ಸ್ವಲ್ಪ ಕುಡಿದ್ರೆ ಅವಕ್ಕೆ ಯಾವುದೋ ಒಂದು ಅಷ್ಟು ಬೇಗ ಕಾಯಿಲೆಗಳು ಅಟ್ಯಾಕ್ ಆಗೋದಿಲ್ಲ. ಹೀಗಾಗಿ ನಾವೊಂದು ಈ ಥರ ಒಂದು ಕಾನ್ಸೆಪ್ಟ್ ಒಳಗೆ ಈ ಒಂದು ಔಷಧನ ಯೂಸ್ ಮಾಡ್ತೀವಿ. ಮತ್ತು ಈಗೇನಪ್ಪ ಅಂದ್ರೆ ನಿಮ್ಮ ಒಂದು ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ಟಾಟಾ, ಬಾಯ್ ಬಾಯ್.